ಭಾರತಕ್ಕೆ ವಾರ್ನಿಂಗ್ ಕೊಟ್ಟ ಆಫ್ಘಾನ್ ನಾಯಕ, ತಕ್ಕ ತಿರುಗೇಟು ಕೊಟ್ಟರು ರೋಹಿತ್ ಶರ್ಮಾ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆ ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ ನಡುವಿನ ಮ್ಯಾಚ್, ಸೂಪರ್ 8ನ ಮ್ಯಾಚ್ ನಡೀತಾ ಇದೆ ವೆಸ್ಟ್ ಇಂಡೀಸಲ್ಲಿ ಅಂತಲೇ ಹೇಳ್ಬೋದು. ಈಗಾಗಲೇ ವೆಸ್ಟ್ ಇಂಡೀಸಲ್ಲೂ ಕೂಡ ಸಖತ್ತಾಗಿ ಆಡೋಕ್ಕೆ ಟೀಮ್ ಇಂಡಿಯಾ ರೆಡಿ ಆಗ್ತಾ ಇದೆ ಅಂತ ಹೇಳ್ಬೋದು. ಅಫ್ಘಾನು ಕೂಡ ಈಗಾಗಲೇ ನಿನ್ನೆ ಮ್ಯಾಚನ್ನು ಅಫ್ಘಾನಿಸ್ತಾನ ವಿರುದ್ಧ ಹೀನಾಯ ಸೋತ ಮೇಲೆ ಇಂಡಿಯಾ ವಿರುದ್ಧ ಹೇಗೆ ಗೆಲ್ಲೋದು ಅನ್ನೋ ಒಂದು ಇಂಟೆಂಟಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು. ಹೀಗೆಲ್ಲ ಇರಬೇಕಾದ್ರೆ ರೋಹಿತ್ ಶರ್ಮರಿಗೆ ವಿರುದ್ಧ ಅಫ್ಘಾನಿಸ್ತಾನ ನಾಯಕ ರಶೀದ್ ಖಾನ್ ಅವರು ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಮಾತಾಡಿದ್ದಾರೆ ನೋಡೋದಾದರೆ, ನಾವು ಟೀಮ್ ಇಂಡಿಯಾಗಿಂತ ಬಲಿಷ್ಠವಾಗಿದೆ. ಯಾಕಂದರೆ ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟು, ಬ್ಯಾಟಿಂಗ್ ಡಿಪಾರ್ಟ್ಮೆಂಟು ಸಖತ್ತಾಗೇ ಇದೆ. ಆದರೆ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳು ಎಲ್ಲೂ ಕೂಡ ಕನ್ಸಿಸ್ಟೆನ್ಸಿಯಿಂದ ಆಡಿಲ್ಲ. ನಮ್ಮ ಬ್ಯಾಟ್ಸ್ಮನ್ಗಳು ರಹಮಾನುಲ್ಲಾ ಗುರ್ಬಾಜ್ ಆಗಿರಲಿ, ಇಬ್ರಾಹಿಂ ಜದ್ರಾ, ಈ ರೀತಿಯ ಪ್ಲೇಯರ್ಸ್ಗಳು ಸಖತ್ತಾಗಿ ಈ ಟೂರ್ನಿಮೆಂಟಲ್ಲಿ ಆಡಿದ್ದಾರೆ. ಇದರಿಂದ ನಮಗೆ ಹೈ ಅಡ್ವಾಂಟೇಜ್ ಇದೆ. ನಾನು ಈ ಮ್ಯಾಚ್ನ ಗೆದ್ದೇ ಗೆಲ್ತೀವಿ, ಸೆಮಿಫೈನಲ್ಗೆ ಹೋಗೇ ಹೋಗ್ತೀವಿ, ನಾವು ಟೀಮ್ ಇಂಡಿಯಾನ ಸೋಲ್ತೀವಿ ಅನ್ನೋದು ದುರಹಂಕಾರದ ಮಾತುಗಳನ್ನು ರಶೀದ್ ಖಾನ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ರಶೀದ್ ಖಾನ್ ಅವರು ಈ ರೀತಿಯ ಮಾತಾಡಿದ್ದು ಇದೇ ಫಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಟೀಮ್ ಇಂಡಿಯಾನ ಅವ್ರು ತುಂಬ ಇಷ್ಟಪಡ್ತಿದ್ರು. ಆದರೆ ಇತ್ತೀಚೆಗೆ ಅವರು ಟೀಮ್ ಇಂಡಿಯಾ ಇದು ಅಫ್ಘಾನಿಸ್ತಾನ ಕ್ಯಾಪ್ಟನ್ ಆದಮೇಲೆ ಬಹಳ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ತಕ್ಕ ತಿರುಗೇಟು ಕೊಟ್ಟೇ ಕೊಡ್ತಾರೆ ನಮ್ಮ ರೋಹಿತ್ ಶರ್ಮಾ. ಯಾಕಪ್ಪ ಅಂದರೆ ಅವರು ಬಾಯಲ್ಲಿ ಹೇಳಲ್ಲ, ಮ್ಯಾಚಲ್ಲಿ ಬಂದುಬಿಟ್ಟು ಅಫ್ಘಾನಿಸ್ತಾನ ಬೌಲರ್ಸ್ಗಳ ವಿರುದ್ಧ ಸಖತ್ತಾಗಿ ಆಡ್ತಾರೆ. ಯಾಕಂದರೆ ಲಾಸ್ಟ್ ಟೈಮ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ಭರ್ಜರಿ ಶತಕನ ಸಿಡಿಸಿದ್ರು ನಮ್ಮ ಹಿಟ್ ಮ್ಯಾನ್ ರೋಹಿತ್ ಶರ್ಮಾ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಮುಂದಿನ ಮ್ಯಾಚ್ ಅಂದರೆ ನಾಳೆ ನಡೀತಿರೋ ಮ್ಯಾಚಲ್ಲೂ ಕೂಡ ಭರ್ಜರಿ ಶತಕ ಬರೋಕ್ಕೆ ಅಂತ ನಾವು ಕಾಯ್ತಾ ಇದ್ದೀವಿ. ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತು ನೋಡಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚೆನ್ನಾಗಿ ತಪ್ಪು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.